ಸೆನ್ಸೆಕ್ಸ್ಗಿಂತಲೂ ಹೆಚ್ಚು ಏರಿಕೆ, ಲಾಭದಾಯಕ ಷೇರುಗಳ ಡೀಟೇಲ್ಸ್ ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ಷೇರು ಮಾರುಕಟ್ಟೆಯಲ್ಲಿ ಏರಿಳಿತ ತೀವ್ರವಾಗಿರುವ ಪ್ರಸ್ತುತ ಸಂದರ್ಭದಲ್ಲಿ ಬೆಂಚ್ ಮಾರ್ಕ್ ಇಂಡೆಕ್ಸ್ಗಳಿಗೆ ಹೋಲಿಸಿದ್ರೆ ದರದಲ್ಲಿ ಕಡಿಮೆ ಏರಿಳಿತ ದಾಖಲಿಸುವ ಷೇರುಗಳನ್ನು ಲೋ ಬೆಟಾ ಸ್ಟಾಕ್ಸ್ ಅಂತ ಕರೀತಾರೆ. ಇಂಥ ಷೇರುಗಳು ಸೆನ್ಸೆಕ್ಸ್, ನಿಫ್ಟಿಯಂತಹ ಸ್ಟಾಕ್ ಮಾರ್ಕೆಟ್ ಸೂಚ್ಯಂಕಗಳು ತೀವ್ರ ಕುಸಿತಕ್ಕೀಡಾದರೂ ತಾವು ಅಷ್ಟೊಂದು ಕುಸಿಯುವುದಿಲ್ಲ. ಹೀಗಾಗಿ ಸುರಕ್ಷಿತ ಮತ್ತು ಲಾಭದಾಯಕ ಷೇರುಗಳ ಹುಡುಕಾಟದಲ್ಲಿ ಇರುವಂತಹ ಹೂಡಿಕೆದಾರರು ಇಂತಹ ಷೇರುಗಳನ್ನು ನಿರೀಕ್ಷೆ ಮಾಡ್ತಾರೆ. ಹಾಗಾದ್ರೆ ಸದ್ಯದ ಸಂದರ್ಭದಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಇಂಡೆಕ್ಸ್ಗಿಂತಲೂ ಸ್ಟ್ರಾಂಗ್ ಆಗಿ ನಿಲ್ಲುವ ಈ ಲೋ ಬೆಟಾ ಷೇರುಗಳು ಯಾವುದು ಎಂಬ ಪ್ರಶ್ನೆಗೆ ಈ ವಿಶೇಷ ಎಪಿಸೋಡ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಎಕನಾಮಿಕ್ ಟೈಮ್ಸ್ ತನ್ನ ವರದಿಯಲ್ಲಿ ಲೋ ಬೇಟಾ ಸ್ಟಾಕ್ಸ್ಗಳ ಪಟ್ಟಿಯನ್ನೇ ಪ್ರಕಟಿಸಿದೆ. B S E, N S E, capital ಲೈನ್ನ ದತ್ತಾಂಶಗಳನ್ನು ಆಧರಿಸಿ ಎಕನಾಮಿಕ್ ಟೈಮ್ಸ್ ಈ ವರದಿಯನ್ನು ಸಿದ್ಧಪಡಿಸಿದೆ. ಒಟ್ಟು ಇನ್ನೂರ ಐವತ್ತ ಎಂಟು ಲೋ ಬೆಟಾ ಷೇರುಗಳನ್ನು ಅದು ಗುರುತಿಸಿದೆ. ಇವುಗಳು B S E five hundred ಷೇರುಗಳ ಪೈಕಿ ಪಾಯಿಂಟ್ ಒಂಬತ್ತು ಬೇಟಾ ಅನುಪಾತವನ್ನು ಹೊಂದಿರುವಂತಹ ಷೇರುಗಳಾಗಿದೆ. ಎಕನಾಮಿಕ್ ಟೈಮ್ಸ್ ಸಿದ್ಧಪಡಿಸಿರುವ ಈ ಲೋ ಬೆಟಾ ಷೇರುಗಳ ಪಟ್ಟಿಯಲ್ಲಿ ಎಫ್ ಎಂ ಸಿ ಜಿ ಮತ್ತು ರಿಟೇಲ್ ವಲಯದ ಷೇರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ. H U L, I T C, Marico, Britannia, United Spirits, United Breweries, Page Industries ಈ ಷೇರುಗಳಲ್ಲಿ ಇದೆ. ಇನ್ನು ಹೆಲ್ತ್ ಕೇರ್ ವಲಯದ Sun Pharma, Torrent Pharma, Ajanta Pharma, Apollo Hospital, GlaxoSmithKline pharma company ಷೇರುಗಳು ಕೂಡ ಇದರಲ್ಲಿದೆ. Eicher Motors, Sun T V Network, Blue Dart Express, Shree Cement, Coromandel International, H D F C Life Insurance ಷೇರುಗಳು ಕೂಡ ಇದರಲ್ಲಿದೆ. ಈ ಎಲ್ಲ ಷೇರುಗಳು ಕಳೆದ ಒಂದು ತಿಂಗಳಿನಿಂದ ಒಂದು ವರ್ಷದ ಅವಧಿಯಲ್ಲಿ ಸೆನ್ಸೆಕ್ಸ್ಗಿಂತ ಹೆಚ್ಚು ಪರ್ಸೆಂಟೇಜ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗಾಗಿ ಹೂಡಿಕೆದಾರರನ್ನ ಇದು ಅಟ್ರಾಕ್ಟ್ ಮಾಡ್ತಾ ಇದೆ. ಹಾಗಾದ್ರೆ ಸುರಕ್ಷಿತ ಲೋ ಬೇಟಾ ಸ್ಟಾಕ್ಸ್ ಪರ್ಫಾರ್ಮೆನ್ಸ್ ಲಿಸ್ಟ್ ಅನ್ನು ನೋಡೋಣ. ಇದು ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹನ್ನೊಂದರ ದರದಲ್ಲಿದೆ. ನೋಡಿ, ಹಿಂದೂಸ್ತಾನ್ ಯೂನಿಲಿವರ್ ಮೊದಲ ಕಂಪನಿ. ಇದರ ಬೇಟಾ ಎಷ್ಟಿದೆ ಅಂದ್ರೆ ಪಾಯಿಂಟ್ ಜೀರೋ ಸಿಕ್ಸ್ ಪರ್ಸೆಂಟೇಜ್ ಇದೆ. ಇದರ ಈಗಿನ ಮಾರುಕಟ್ಟೆ ದರ ಎರಡ್ ಸಾವಿರದ ಮುನ್ನೂರ ಅರವತ್ತಾರು ರೂಪಾಯಿ ಇದ್ರೆ ವಾರ್ಷಿಕ return four point five percent returns ಇದೆ. ಇನ್ನು ಸನ್ ಫಾರ್ಮಾ ಶೇರ್ ನೋಡಿದ್ರೆ ಇದರ beta zero point four zero percentage ಇದ್ರೆ ಈಗಿನ ದರ ಸಾವಿರದ ಆರುನೂರ ಎಂಬತ್ತ ಏಳು ರೂಪಾಯಿ ಇದೆ. ವಾರ್ಷಿಕ ರಿಟರ್ನ್ ಐದು ಪಾಯಿಂಟ್ ಮೂರು ಪರ್ಸೆಂಟ್ ಇದೆ.
ಇನ್ನು H D F C life insurance ಇದರ beta zero point six percentage ಇದ್ದರೆ ಈಗಿನ ದರ ಆರುನೂರ ಎಂಬತ್ತ ಐದು ರೂಪಾಯಿ ಇದೆ. ವಾರ್ಷಿಕ ರಿಟರ್ನ್ ಎಂಟು ಪಾಯಿಂಟ್ ಒಂದು ಪರ್ಸೆಂಟ್ ಇದೆ. ಇನ್ನು ಐಷರ್ ಮೋಟಾರ್ಸ್ ಇದರ ಬೇಟಾ ಸೊನ್ನೆ ಪಾಯಿಂಟ್ ಆರು ಒಂಬತ್ತು ಪರ್ಸೆಂಟ್, ಈಗಿನ ದರ ಐದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದ್ದರೆ ವಾರ್ಷಿಕ ರಿಟರ್ನ್ ಏಳು ಪಾಯಿಂಟ್ ಮೂರು ಪರ್ಸೆಂಟ್ ಇದೆ. ಇನ್ನು ಬ್ರಿಟಾನಿಯಾ ಇಂಡಸ್ಟ್ರೀಸ್ ಇದರ ಬೇಟಾ ಝೀರೋ ಪಾಯಿಂಟ್ ಒಂದು ಒಂಬತ್ತು ಇದ್ದರೆ ಈಗಿನ ದರ ಐದು ಸಾವಿರದ ಮುನ್ನೂರ ನಲವತ್ತ ಒಂಬತ್ತು ರೂಪಾಯಿ ಇದೆ. ವಾರ್ಷಿಕ ರಿಟರ್ನ್ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ದ್ವಿಚಕ್ರ ವಾಹನ ಉತ್ಪಾದಕ ಟಿ ವಿ ಎಸ್ ಮೋಟಾರ್ಸ್ ಷೇರಿನ ಬೇಟಾ ಪಾಯಿಂಟ್ ಎಂಟು ಒಂದು ಇದೆ. ಇದರ ಈಗಿನ ದರ ಎರಡು ಸಾವಿರದ ಐನೂರ ಹನ್ನೆರಡು ರೂಪಾಯಿ ಇದ್ದರೆ ವಾರ್ಷಿಕ ರಿಟರ್ನ್ ಹನ್ನೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದೆ. ಶ್ರೀ ಸಿಮೆಂಟ್ ಷೇರಿನ ಬೇಟಾ ಪಾಯಿಂಟ್ ಐದು ನಾಲ್ಕು ಇದು ಇದ್ರೆ ಈಗಿನ ದರ ಷೇರಿನ ಈಗಿನ ದರ ಮೂವತ್ತು ಸಾವಿರದ ನೂರ ಒಂಬತ್ತು ರೂಪಾಯಿ ಇದೆ. ವಾರ್ಷಿಕ ರಿಟರ್ನ್ ಎಂಟು ಪರ್ಸೆಂಟ್ ಇದೆ. ಇನ್ನು ಯುನೈಟೆಡ್ ಸ್ಪಿರಿಟ್ಸ್ ಇದರ ಬೇಟಾ ಪಾಯಿಂಟ್ ನಾಲ್ಕು ನಾಲ್ಕು ಇದ್ದರೆ ಈಗಿನ ದರ ಸಾವಿರದ ನಾನ್ನೂರ ಎಪ್ಪತ್ತ ಐದು ರೂಪಾಯಿ ಇದೆ. ವಾರ್ಷಿಕ ರಿಟರ್ನ್ ಹನ್ನೆರಡು ಪಾಯಿಂಟ್ ಮೂರು ಪರ್ಸೆಂಟ್ ಇದೆ. ಇನ್ನು ಅಪೋಲೋ ಹಾಸ್ಪಿಟಲ್ಸ್ ಹೆಲ್ತ್ ಕೇರ್ನ ಈ ಷೇರಿನ ದರ ಆರು ಸಾವಿರದ ಏಳ್ನೂರ ಎಪ್ಪತ್ತ ಎರಡು ರೂಪಾಯಿ ಇದ್ದು ಬೇಟಾ ಪಾಯಿಂಟ್ ನಾಲ್ಕು ಆರು ಇದೆ ಹಾಗೂ ವಾರ್ಷಿಕ ರಿಟರ್ನ್ ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಇದೆ. ಮ್ಯಾರಿಕೋ ಕಂಪನಿಯ ಷೇರಿನ ಈಗಿನ ದರ ಏಳ್ನೂರ ಒಂಬತ್ತು ರೂಪಾಯಿ ಇದ್ದು ಬೇಟಾ ಪಾಯಿಂಟ್ ಒಂದು ಝೀರೋ ಇದೆ. ವಾರ್ಷಿಕ ರಿಟರ್ನ್ ಮೂವತ್ತ ಒಂಬತ್ತು ಪರ್ಸೆಂಟ್ ಇದೆ, ಅಂದರೆ ಅಷ್ಟು ಲಾಭವನ್ನು ಕೊಟ್ಟಿದೆ. ಕೋರಮಂಡಲ್ ಇಂಟರ್ನ್ಯಾಷನಲ್ ಕಂಪನಿಯ ಷೇರಿನ ಬೇಟಾ ಪಾಯಿಂಟ್ ಆರು ಸೊನ್ನೆ ಇದ್ದರೆ ಈಗಿನ ಷೇರಿನ ದರ ಎರಡು ಸಾವಿರದ ಐವತ್ತ ಎಂಟು ರೂಪಾಯಿ ಇದೆ. ವಾರ್ಷಿಕ ರಿಟರ್ನ್ ಎಪ್ಪತ್ತ ಒಂಬತ್ತು ಪರ್ಸೆಂಟ್. ಇನ್ನು ಜ್ಯುವೆಲರಿ ವಲಯದ ಕಲ್ಯಾಣ್ ಜ್ಯುವೆಲರ್ಸ್ ಇಂಡಿಯಾ ಇದರ ಬೇಟಾ ಪಾಯಿಂಟ್ ಆರು ಐದು ಇದ್ದರೆ ಈಗಿನ ಷೇರಿನ ದರ ಐನೂರ ಹತ್ತು ರೂಪಾಯಿ ಇದೆ. ವಾರ್ಷಿಕ ರಿಟರ್ನ್ ಇಪ್ಪತ್ತು ಪರ್ಸೆಂಟ್ ಲಾಭವನ್ನು ಇದು ಕೊಟ್ಟಿದೆ. ಪೇಜ್ ಇಂಡಸ್ಟ್ರೀಸ್ ಇದರ ಬೇಟಾ ಪಾಯಿಂಟ್ ಎರಡು ಮೂರು ಇದ್ದು ಈಗಿನ ದರ ನಲವತ್ತ ನಾಲ್ಕು ಸಾವಿರದ ಐನೂರ ಇಪ್ಪತ್ತ ಐದು ರೂಪಾಯಿ ಹಾಗೂ ವಾರ್ಷಿಕ ರಿಟರ್ನ್ ಇಪ್ಪತ್ತ ಎರಡು ಪರ್ಸೆಂಟ್ ಇದೆ. ಇನ್ನು ಬೆಂಗಳೂರಿನ ಹೆಲ್ತ್ ಕೇರ್ ವಲಯದ ನಾರಾಯಣ ಹೃದಯಾಲಯದ ಬೇಟಾ ಪಾಯಿಂಟ್ ಮೂರು ಒಂದು ಇದ್ದು ಈಗಿನ ದರ ಸಾವಿರದ ಏಳ್ನೂರು ರೂಪಾಯಿ ಹಾಗೂ ವಾರ್ಷಿಕ ರಿಟರ್ನ್ ಇಪ್ಪತ್ತ ಒಂಬತ್ತು ಪರ್ಸೆಂಟ್ ಇದೆ. ಒಳ್ಳೆ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಕೆ ಪಿ ಆರ್ ಮಿಲ್ ಇದರ ಬೇಟಾ ಮೂರು ಪಾಯಿಂಟ್ ಮೂರು ಒಂದು ಇದ್ದು ಈಗಿನ ದರ ಒಂಬೈನೂರ ಎಪ್ಪತ್ತ ಮೂರು ರೂಪಾಯಿ, ವಾರ್ಷಿಕ ರಿಟರ್ನ್ ಹತ್ತೊಂಬತ್ತು ಪರ್ಸೆಂಟ್. ಇನ್ನು ಸನ್ ಟಿವಿ ನೆಟ್ವರ್ಕ್ ಇದರ ಬೇಟಾ ಪಾಯಿಂಟ್ ಮೂರು ಐದು ಇದ್ದು ಈಗಿನ ದರ ಆರುನೂರ ಅರವತ್ತು ರೂಪಾಯಿ ಹಾಗೂ ವಾರ್ಷಿಕ ರಿಟರ್ನ್ ಹನ್ನೊಂದು ಪರ್ಸೆಂಟ್, ಒಂದು ಉತ್ತಮ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. Krishna Institute of Medical Science ಇದರ ಬೇಟಾ ಪಾಯಿಂಟ್ ಎರಡು ಏಳದ್ದು ಈಗಿನ ದರ ಆರುನೂರ ಹದಿನಾಲ್ಕು ರೂಪಾಯಿ ಹಾಗೂ ವಾರ್ಷಿಕ ರಿಟರ್ನ್ಸ್ ಗಮನಿಸಿ ಐವತ್ತ ಮೂರು ಪರ್ಸೆಂಟ್ ಬರೋಬ್ಬರಿ ರಿಟರ್ನ್ಸ್ ಅನ್ನು ಇದು ಕೊಟ್ಟಿದೆ.
ಡಾಕ್ಟರ್ ಲಾಲ್ ಪತ್ ಲ್ಯಾಬ್ಸ್ ಇದರ ಬೇಟಾ ಪಾಯಿಂಟ್ ನಲವತ್ತ ನಾಲ್ಕು ಹಾಗೂ ಈಗಿನ ದರ ಎರಡು ಸಾವಿರದ ಆರುನೂರ ತೊಂಬತ್ತ ಒಂಬತ್ತು ರೂಪಾಯಿ ಇದ್ದು ವಾರ್ಷಿಕ ರಿಟರ್ನ್ ಹದಿನೆಂಟು ಪರ್ಸೆಂಟ್ ಕೊಟ್ಟಿದೆ. ಕೊನೆಯದಾಗಿ ಸನೋಫಿ ಇಂಡಿಯಾ ಇದರ ಬೇಟಾ ಪ್ರೈಸ್ ಬೇಟಾ ಬಂದು ಪಾಯಿಂಟ್ ಐದು ಜೀರೋ ಇದ್ದು ಈಗಿನ ದರ ಆರು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಹಾಗೂ ವಾರ್ಷಿಕ ರಿಟರ್ನ್ ಇಪ್ಪತ್ತ ಆರು ಪರ್ಸೆಂಟ್ ಕೊಟ್ಟಿದೆ. ವೀಕ್ಷಕರೇ, ಇದು ಹಲವಾರು ಬ್ರೋಕರೇಜ್ ಕಂಪನಿಗಳು ಆಯ್ದ ಷೇರುಗಳ ಬಗ್ಗೆ ಮುಂದಿನ ಒಂದರಿಂದ ಎರಡು ವರ್ಷಗಳಿಗೆ ಪಾಸಿಟಿವ್ ಔಟ್ಲುಕ್ ಅನ್ನು ನೀಡಿದ್ದು ಅವುಗಳ ವಿವರಗಳನ್ನು ಕೂಡ ಈಗ ತಿಳಿದುಕೊಳ್ಳೋಣ. ಮೊದಲನೇ ಕಂಪನಿ ಯುನೋಮಿಂಡಾ. ಮೊದಲ ಕಂಪನಿ ಉನೋಮಿಂಡಾ. ಉನೋಮಿಂಡಾ ಕಂಪನಿಯು ಆಟೋಮೊಬೈಲ್ ಬಿಡಿಭಾಗಗಳನ್ನು ಉತ್ಪಾದಿಸುವ ಕಂಪನಿಯಾಗಿದ್ದು ಯುನೋಮಿಂಡಾ ಶೇರನ್ನು ಎಕ್ಸಿಸ್ ಸೆಕ್ಯೂರಿಟೀಸ್ ಖರೀದಿಗೆ ಶಿಫಾರಸು ಮಾಡಿದೆ. ಉನೋಮಿಂಡಾದ ಬೈ ಟಾರ್ಗೆಟ್ ಅಂದರೆ ಎಷ್ಟಿದೆ ಅಂದರೆ ಒಂಬೈನೂರು ರೂಪಾಯಿ ಇದ್ದು ಎಲ್ ಟಿ ಪಿ ಈಗಿನ ದರ ಎಂಟುನೂರ ಹದಿನಾಲ್ಕು ರೂಪಾಯಿ ಆಗಿದೆ. ಅಂದರೆ ಅಪ್ಸೈಡ್ ಹತ್ತು ಪರ್ಸೆಂಟ್ ಇರ್ಬೋದು ಅಂತ ಈ ವರದಿ ತಿಳಿಸಿದೆ. ಎರಡನೇದಾಗಿ Divi's laboratories. Nuvama wealth manage ಕಂಪನಿಯು ಈ ಔಷಧ ಉತ್ಪಾದಕ ಡಿವಿಸ್ ಲ್ಯಾಬೊರೇಟರೀಸ್ ಕಂಪನಿಯ ಶೇರನ್ನು ಖರೀದಿಸಲಿಕ್ಕೆ ಶಿಫಾರಸು ಮಾಡಿದೆ. ನುವಾಮಾ ಇದರ ಡಿವಿಸ್ ಬಗ್ಗೆ ಏನು ಹೇಳುತ್ತಂದ್ರೆ ಟಾರ್ಗೆಟ್ ಪ್ರೈಸ್ ಆರು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ, ಈಗಿನ ದರ ಐದು ಸಾವಿರದ ಮುನ್ನೂರ ಎಂಬತ್ತ ಮೂರು ರೂಪಾಯಿ, ಅಂದರೆ ಅಪ್ಸೈಡ್ ಇಪ್ಪತ್ತ ಆರು ಪರ್ಸೆಂಟ್ ಆಗ್ಬೋದು ಅಂತ ಹೇಳಿದೆ. ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಈ ಕಂಪನಿಯ ಶೇರನ್ನ ನುವಾಮಾ ವೆಲ್ತ್ ಮ್ಯಾನೇಜ್ಮೆಂಟ್ ಕಂಪನಿಯು ಶಿಫಾರಸು ಮಾಡಿತ್ತು. ಇದು ಔಷಧ ಉತ್ಪಾದಕ ಕಂಪನಿಯಾಗಿದೆ. ಇದರ ಶೇರನ್ನ ಖರೀದಿ ಮಾಡಬಹುದು ಅಂತ ಶಿಫಾರಸು ಮಾಡಿದೆ. ನುವಾಮಾ ಏನು ಹೇಳುತ್ತೆ ಈ ಶೇರಿನ ಬಗ್ಗೆ ಅಂದ್ರೆ ಇದರ ಟಾರ್ಗೆಟ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರ ಮೂವತ್ತ ಮೂರು ರೂಪಾಯಿ, ಅಂದ್ರೆ ಈಗಿನ ದರ ಸಾವಿರದ ತೊಂಬತ್ತೈದು ಆಗಿದ್ದು ಅಪ್ಸೈಡ್ ನಲವತ್ತು ಪರ್ಸೆಂಟ್ ಅಪ್ಸೈಡ್ ಇದೆ ಅಂತ ಹೇಳಿದೆ. ಎಚ್ ಎಲ್ ಶೇರ್ ಬಗ್ಗೆ ಕೂಡ ಮೋತಿಲಾಲ್ ಓಸ್ವಾಲ್ ಬ್ರೋಕರೇಜ್ ಸಂಸ್ಥೆಯು ಒಂದು ರೆಕಮೆಂಡೇಶನ್ ಮಾಡಿದ್ದು ಬೈಯಿಂಗ್ ಮಾಡ್ಬೋದು ಅಂತ ಹೇಳಿದೆ. ಇದರ ಬೈಯಿಂಗ್ ರೇಟಿಂಗ್ ಎಷ್ಟಿದೆ ಅಂದ್ರೆ ಐನೂರ ರಿಟೇಕ್ ಎಚ್ ಎಲ್ ಶೇರನ್ನ ಬೈ ಮಾಡ್ಬೋದು ಅಂತ ಮೋತಿಲಾಲ್ ಓಸ್ವಾಲ್ ಹೇಳಿದೆ. ಇದರ ಟಾರ್ಗೆಟ್ ಪ್ರೈಸ್ ಬಂದ್ಬಿಟ್ಟು ಐದು ಸಾವಿರದ ನೂರು ರೂಪಾಯಿ. ಕಂಪನಿಯ ಶೇರಿನ ಈಗಿನ ದರ ನಾಲ್ಕು ಸಾವಿರದ ಮೂವತ್ತ ಒಂದು ರೂಪಾಯಿ ಆಗಿದ್ದು ಅಪ್ಸೈಡ್ ಇಪ್ಪತ್ತ ಆರು ಪರ್ಸೆಂಟ್ ಇದೆ ಅಂತ ಮೋತಿಲಾಲ್ ಓಸ್ವಾಲ್ ಬ್ರೋಕರೇಜ್ ಕಂಪನಿಯು ಶಿಫಾರಸನ್ನು ನೀಡಿದೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.